ವೀಕ್ಷಕರಿಗೆ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಈಗ ಲಲಿತಾ ಸಹಸ್ರನಾಮದ ಮೂರನೇ ಶ್ಲೋಕವನ್ನು ನೋಡೋಣ, ಹಾಗೆ ಅದರ ಅರ್ಥ. ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ. ಆ ಪರಮೇಶ್ವರಿ ಎಡಗಡೆಯ ಕೆಳಗಿನ ಕೈಯಲ್ಲಿ ಮನಸ್ಸು ಎನ್ನುವ ಕಬ್ಬಿನ ಜಲ್ಲೆಯನ್ನು ಬಿಲ್ಲನ್ನಾಗಿ ಮಾಡಿಕೊಂಡಿದ್ದಾಳೆ. ಅದು ಪ್ರತಿ ಗಣ್ಣಿನಲ್ಲೂ ಸಿಹಿಯಾದ ಕೋರಿಕೆಗಳ ರಸವನ್ನು ಸ್ರವಿಸುತ್ತಾ ಇರುತ್ತದೆ. ಅದಕ್ಕಾಗಿಯೇ ಆಕೆ ಆ ಮನಸ್ಸು ಎನ್ನುವುದನ್ನು ಬಿಲ್ಲನ್ನಾಗಿ ತನ್ನ ಇಷ್ಟ ಬಂದ ಹಾಗೆ ಹಂಚುವ ಸಾಧನವನ್ನಾಗಿ ಮಾಡಿಕೊಂಡಳು. ಬಿಲ್ಲೇನೋ ಸಿದ್ಧವಾಯಿತು, ಇನ್ನು ಶರಗಳು ಬೇಕಷ್ಟೆ. ಪಂಚಭೂತಗಳ ಪಂಚತನ್ಮಾತ್ರಗಳು ಶಬ್ದ, ಸ್ಪರ್ಶ, ರೂಪ, ಗಂಧ, ರಸ ಐದು ಹೂಗಳನ್ನಾಗಿ ಬಾಣಗಳನ್ನಾಗಿ ಮಾರ್ಪಡಿಸಿ ಹೂಗೊಂಚಲನ್ನಾಗಿ ತನ್ನ ಬಲಗಡೆಯ ಕೆಳಕೈಯಲ್ಲಿ ಹಿಡಿದಿದ್ದಾಳೆ. ಪಂಚಭೂತಗಳಲ್ಲಿನ ಪಂಚತನ್ಮಾತ್ರೆಗಳನ್ನು ಮನಸ್ಸು ಎನ್ನುವ ಬಿಲ್ಲಿನಲ್ಲಿ ಬಾಣಗಳನ್ನಾಗಿ ಸಂಧಿಸಿ ಗುರಿ ನೋಡಿ ಯಾವುದು ಎಷ್ಟು ಬೇಕೋ ಅಲ್ಲಿಯವರೆಗೆ ಮಾತ್ರ ಲಕ್ಷ್ಯವನ್ನು ಮುಟ್ಟುವಂತೆ ಆಕಿ ಅವನ್ನು ತನ್ನ ಹಿಡಿಯಲ್ಲಿಟ್ಟುಕೊಂಡಿರುತ್ತಾಳೆ. ತನ್ನ ಅರುಣ ಕಾಂತಿಯನ್ನೊಳಗೊಂಡ ತೇಜಸ್ಸಿನಿಂದ ಬ್ರಹ್ಮಾಂಡವನ್ನೆಲ್ಲ ಮೇಲೆ ವರ್ಣಿಸಿದ ರೂಪಿನಿಂದ ಆವರಿಸಿಕೊಂಡಿದ್ದಾಳೆ. ಆಕೆಯ ಅವತಾರವು ಈ ರೀತಿಯಾಗಿ ಆವಿರ್ಭವಿಸಿತು. ಮತ್ತೆ ಮುಂದಿನ ಶ್ಲೋಕದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.